ಜೈ ಭೀಮ್, ಜೈ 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 ಭೀಮ್. ಸ್ಲಂ ಜನರ ಸಮಸ್ಯೆಗಳನ್ನು ನಿರ್ಲಕ್ಷ್ಯ ಮಾಡುತ್ತಿರುವ ಸರ್ಕಾರಕ್ಕೆ, ಸ್ಲಂ ಜನರ ಸಮಸ್ಯೆಗಳನ್ನು ನಿರ್ಲಕ್ಷ್ಯ ಮಾಡುತ್ತಿರುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅವ್ರು ಅವರು ಬರಂಗಿಲ್ಲ.
ಸರ್ ಸರ್ ಫೋನ್ ಇಟ್ಕೊ ಸ್ವಲ್ಪ ಹಿಂದೆ ಸರ್.
ಹಾಗೇನೆ ನಮ್ಗೆ ಇವತ್ತೇನು ಖಾಸಗಿ ಕೊಳಚೆ ಪ್ರದೇಶಗಳ ಘೋಷಣೆಗೆ ತೊಡಕಾಗಿರ್ತಕ್ಕಂಥ ಒಂದು ಸುತ್ತೋಲೆ ಇದೆ. ಈ ಸುತ್ತೋಲೆಯನ್ನ ವಾಪಸ್ ತಗೊಳ್ಬೇಕಂತ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳಿಗೆ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶಾಲಿನಿ ರಜನೀಶ್ ಮೇಡಮ್ ಅವ್ರಿಗೆ, ಹಾಗೇನೆ ನಮ್ಮ ವಸತಿ ಇಲಾಖೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನವೀನ್ ರಾಜ್ ಸಿಂಗ್ ಅವ್ರಿಗೆ, ಮತ್ತೆ ನಮ್ಮ ಆಯುಕ್ತರಾಗಿರ್ತಕ್ಕಂಥ ಡಾಕ್ಟರ್ ಅಶೋಕ್ ಡಿ ಆರ್ ಅವ್ರಿಗೆ ನಾವು ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ನಮ್ಮ ಈ ಮನವಿಯನ್ನ ನಮ್ಮ ಯುವ ಘಟಕದ ಮುಖಂಡರು, ಮಹಿಳೆಯರು ಕೊಡಮ್ಮ ವೆಂಕಮ್ಮ.
ಮೇಡಮ್ ಇಲ್ಲ ನೋಡಿ ಮೇಡಮ್, ಒಂದಿಬ್ರು ಈ ಕಡೆ.
ಈ ಮನವಿ ಟಿಪ್ಪಣಿಯನ್ನು ಸ್ವೀಕಾರ ಮಾಡಿದ ನಂತರ ಮುಂದಿನ ಹೋರಾಟದ ಕುರಿತಂತೆ ತೀರ್ಮಾನಗಳು ಇರ್ತವೆ. ದಯಮಾಡಿ ಯಾರು ಹೋಗ್ಬಾರ್ದು.
ಆಳವಾಗಿ ಅರ್ಥಕೊಂಡು ಸ್ಲಂ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸ್ಲಂ ಪಾಲಿಸಿ ಇರ್ಬೋದು, ಸ್ಲಂ ಕಾಯ್ದೆಗೆ ತಿದ್ದುಪಡಿ ತರುವಂತ ವಿಷಯಗಳಿರ್ಬೋದು ಮತ್ತು ಸ್ಲಂ ಸ್ಲಮ್ಮಲ್ಲಿ ವಾಸು ವಾಸುವಂತ ಎಲ್ಲ ಜನಾಂಗದವರಿಗೆ ಕಾರ್ಯಕ್ರಮಗಳನ್ನು ಯಾವ ರೀತಿ ರೂಪಿಸಬೇಕು ಅಂತ ಅವರು ಬಹಳ ಎಕ್ಸ್ಪರ್ಟ್ ಅಡ್ವೈಸ್ ಅನ್ನ ನಮಗೆ ನೀಡ್ತಾ ಬಂದಿದ್ದಾರೆ. ಹಲವಾರು ನಮ್ಮ ಸಭೆಗಳಲ್ಲಿ ಅವರ ಸಲಹೆ ಸೂಚನೆಗಳನ್ನು ತಗೊಂಡಿದ್ದೀವಿ. ಮುಂದೆ ಮುಂದೆನೂ ಸಹ ನಾವು ಸ್ಲಂ ಪಾಲಿಸಿ ರೂಪಿಸೋದ್ರಲ್ಲಾಗ್ಲಿ, ಸ್ಲಂ ಆಕ್ಟ್ ಅನ್ನ ತಿದ್ದುಪಡಿ ತರೋದ್ರಲ್ಲಾಗ್ಲಿ ನಿಮ್ಮೆಲ್ಲರ ಧ್ವನಿಯಾಗಿ ಅವರು ನಿಲ್ತಾರೆ. ಮಾನ್ಯ ಅಧ್ಯಕ್ಷರ ನಾನು ಅಪ್ಪಣೆಯನ್ನು ಪಡೆದು ಇವತ್ತು ಮಾನ್ಯ ಸಚಿವರು ಬರಬೇಕಿತ್ತು, ಅವರು ಶಿವಮೊಗ್ಗಕ್ಕೆ ತುರ್ತಾಗಿ ತೆರಳಬೇಕಾಗಿದ್ದರಿಂದ ಇಲ್ಲಿ ಬರಕ್ಕೆ ಆಗ್ಲಿಲ್ಲ. ಆದ್ರೆ ಮೂರನೇ ತಾರೀಕು ಆದ ನಂತರ ಬಜೆಟ್ ಸೆಷನ್ ಸಮಯದಲ್ಲಿ ತಾವು ಕೇಳ್ತಾ ಇರುವಂತ ಎಲ್ಲ ಹಕ್ಕೊತ್ತಾಯಗಳ ಬಗ್ಗೆ, ಮುಖ್ಯ ಮುಖ್ಯವಾಗಿ ಖಾಸಗಿ ಸ್ಲಮ್ನ ಡಿಕ್ಲೇರ್ ಮಾಡೋದ್ರ ಬಗ್ಗೆ ಮತ್ತು ಬಜೆಟ್ನಲ್ಲಿ ಅನುದಾನದ ಅನುದಾನವನ್ನ ನೀಡುವ ಬಗ್ಗೆ, ಲ್ಯಾಂಡ್ ಬ್ಯಾಂಕ್ ಮಾಡುವ ಬಗ್ಗೆ, ಇತರೆ ಎಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡಲು ಸಮ್ಮತಿಯನ್ನ ಸೂಚಿಸಿರ್ತಾರೆ.
ಆಂದೋಲನ ಒಂದು ಸಂಘಟನೆಯಿಂದ ಏನು ಕರ್ನಾಟಕದ ಸ್ಲಂ ಜನಾಂಗದ ಕೊಳಚೆ ಪ್ರದೇಶಗಳ ಅನೇಕ ಸಮಸ್ಯೆಗಳೇನಿದೆ, ಆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡಬೇಕಂತೇಳಿ ಇವತ್ತು ತಮ್ಮ ಸುಮಾರು ಎಂಟು ಬೇಡಿಕೆಗಳನ್ನು ತಾವು ಮುಂದಿಟ್ಟಿದ್ದೀರಿ. ಈ ಸಂದರ್ಭದಲ್ಲಿ ನನ್ನೊಟ್ಟಿಗೆ ಸ್ಲಂ ಬೋರ್ಡಿನ ಆಯುಕ್ತರಾದಂಥ ಡಾಕ್ಟರ್ ಅಶೋಕ್ ಅವರು ಕೂಡ ಇದ್ದಾರೆ. ಜೊತೆಗೆ ನಿಮ್ಮ ಸಂಘಟನೆಯ ರಾಜ್ಯ ಸಂಚಾಲಕರಾದಂತಹ ನರಸಿಂಹಮೂರ್ತಿ ಅವರಿದ್ದಾರೆ ಮತ್ತು ಮಹಿಳಾ ಸಂಚಾಲಕರಾದಂತಹ ಚಂದ್ರಮ್ಮ ಅವರಿದ್ದಾರೆ. ಇವತ್ತು ತಾವೆಲ್ಲ ಕೂಡ ಕರ್ನಾಟಕ ಸ್ಲಂ ಜನಾಂದೋಲನ ಕರ್ನಾಟಕ ಮತ್ತು ಸಾವಿತ್ರಿ ಫುಲೆ ಮಹಿಳಾ ಸಂಘಟನೆ ವತಿಯಿಂದ ಈ ಒಂದು ಹೋರಾಟವನ್ನು ಇಲ್ಲಿ ಹಮ್ಮಿಕೊಂಡಿದ್ದೀರಿ. ನಿಮ್ಮ ಸಂಚಾಲಕರು ನೀವು ನಮ್ಮ ಸ್ಥಳಕ್ಕೆ ಭೇಟಿ ನೀಡಿ ನಮ್ಮ ಸಮಸ್ಯೆಗಳು ಯಾವಾಗ ಈಡೇರಿಸ್ತೀರಿ ಅನ್ನುವಂಥ ಭರವಸೆಯನ್ನು ಕೊಡಬೇಕು. ನೀವು ನಿಮ್ಮ ಕಮಿಷನರ್ ಅವರು ಜೊತೆಗೆ ನಿಮ್ಮ ಸಚಿವರು ಕೂಡ ಬರಬೇಕು ಅಂತೇಳಿ ಕೇಳಿಕೊಂಡಿದ್ರು. ಆದ್ರೆ ಸಚಿವರು ನನ್ನ ಜೊತೆಯೇ ಇದ್ರು. ಬಹಳಷ್ಟು ಬೇರೆ ಬೇರೆ ಒಂದು ಪ್ರೋಗ್ರಾಮ್ಗಳ ಒತ್ತಡದಿಂದ ಅವರು ಬರ್ಲಿಕ್ಕಾಗ್ಲಿಲ್ಲ. ಅವರು ಬಹಳ ಅರ್ಜೆಂಟ್ ಆಗಿ ಶಿವಮೊಗ್ಗ ತೆರಳಬೇಕಾಗಿತ್ತು. ಅದಕ್ಕೆ ಅವ್ರು ಹೇಳಿದ್ರು, ನೀವು ಕಮಿಷನರ್ ಹೋಗ್ಬಿಟ್ಟು ಮನೆಯನ್ನು ಸ್ವೀಕಾರ ಮಾಡಿ, ಮತ್ತೇನೇನಿದೆ ನಾನು ಕೂತ್ಕೊಂಡು ಚರ್ಚೆ ಮಾಡೋಣ. ಅವರು ಕೆಲವು ಬೇಡಿಕೆಗಳನ್ನ ಈಡೇರಿಸಬೇಕು ಅನ್ನುವಂಥದ್ದು ಏನಿದೆ ಅದ್ರ ಬಗ್ಗೆ ಮೂರನೇ ತಾರೀಕು ನಂತರ ನಾವು ಅದು ಕೂತ್ಕೊಂಡು ಚರ್ಚೆ ಮಾಡೋಣ ಅನ್ನುವಂಥ ಮಾತನ್ನು ಕೂಡ ನಮ್ಮ ಮೂಲಕ ನಿಮಗೆ ಸಂದೇಶ ಕಳಿಸಿದ್ದಾರೆ.
ಸರ್, ಇವತ್ತು ಸ್ಲಂ ಜನಾಂದೋಲನ ಕರ್ನಾಟಕ ಮತ್ತೆ ಸಾವಿತ್ರಿ ಬಾಪುಲೆ ಮಹಿಳಾ ಸಂಘಟನೆಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಮ್ಮ ಮೇಲೆ ಸ್ಲಂ ಜನರ ಸಾಮಾಜಿಕ ಮತ್ತೆ ಆರ್ಥಿಕ ಮತ್ತೆ ಅಭಿವೃದ್ಧಿ ತಾರತಮ್ಯವನ್ನ ವಿರೋಧಿಸಿ ಇವತ್ತು ಪ್ರತಿಭಟನೆಯನ್ನ ಮಾಡಿರ್ತಕ್ಕಂಥದ್ದಿದೆ. ಪ್ರಮುಖವಾಗಿ ಖಾಸಗಿ ಮಾಲೀಕತ್ವದಲ್ಲಿರ್ತಕ್ಕಂಥ ಕೊಳಚೆ ಪ್ರದೇಶಗಳಿಗೆ ಏನು ತೊಡಕಾಗಿರ್ತಕ್ಕಂಥ ಸಂವಿಧಾನ ವಿರೋಧಿ ವಸತಿ ಇಲಾಖೆ ಸುತ್ತೋಲೆಯನ್ನ ವಾಪಸ್ ಪಡಿಬೇಕು. ಹಾಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ಸ್ಲಂ ಜನರ ಜನಸಂಖ್ಯೆಗೆ ಅನುಗುಣವಾಗಿ ಐದು ಲ ಐದು ಸಾವಿರ ಕೋಟಿ ರೂಪಾಯಿಯನ್ನ ಕೊಡಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿದ್ದೀವಿ. ಇದ್ರ ಜೊತೆಲಿ ನಮಗೆ ಒಬ್ಬರು ಪ್ರತ್ಯೇಕ ಸಚಿವರನ್ನ ಘೋಷಣೆ ಮಾಡಬೇಕು, ಸಚಿವಾಲಯವನ್ನ ಘೋಷಣೆ ಮಾಡಬೇಕು. ಮತ್ತೆ ಈ ವಸತಿ ಗ್ಯಾರಂಟಿಗೆ ಬೇಕಾಗಿರ್ತಕ್ಕಂಥ ಲ್ಯಾಂಡ್ ಬ್ಯಾಂಕ್ ಯೋಜನೆಯನ್ನ ಜಾರಿಗೊಳಿಸೋದ್ರ ಮುಖಾಂತರವಾಗಿ ಇಡೀ ರಾಜ್ಯದಲ್ಲಿ ಒಂದು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಸ್ಲಂ ಜನರಿಗೆ ಒಂದು ಸಾಮಾಜಿಕ ನ್ಯಾಯವನ್ನ ತಂದುಕೊಡ್ಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನ ಮಾಡೋದ್ರ ಮುಖಾಂತರವಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ, ವಸತಿ ಸಚಿವರಿಗೆ ನಾವು ಮನವಿಯನ್ನ ಸಲ್ಲಿಸಿರ್ತಕ್ಕಂಥದ್ದಿದೆ. ಸರ್ಕಾರದ ಸಹ ತುರ್ತಾಗಿ ಸ್ಪಂದಿಸಿ ಮೂರನೇ ತಾರೀಕು ನಂತರದಲ್ಲಿ ಬಜೆಟ್ ಅಧಿವೇಶನದಲ್ಲಿ ನಮ್ಮ ಸಭೆಯನ್ನ ಕರೆದಿ ನಮ್ಮ ಹಕ್ಕೊತ್ತಾಯಗಳನ್ನ ಈಡೇರಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತೀವಿ ಅಂತ ಹೇಳಿ ಇವತ್ತು ಲಿಖಿತವಾಗಿ ನಮಗೆ ಭರವಸೆಯನ್ನ ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥದ್ದಿದೆ. ಈ ಲಿಖಿತ ಭರವಸೆ ಆಧಾರದ ಮೇಲೆ ನಾವಿವತ್ತು ನಮ್ಮ ಪ್ರತಿಭಟನೆಯನ್ನ ಹಿಂತೆಗೆದುಕೊಂಡು ನಮ್ಮ ಈ ಸಾಮಾಜಿಕ ನ್ಯಾಯವಾಗಿರ್ತಕ್ಕಂಥ ಈ ಸಾಮಾಜಿಕ ಅಸಮಾನತೆಯನ್ನು ಹೋಗಲಾಡಿಸ್ತಕ್ಕಂಥ ನಮ್ಮ ನಿರಂತರ ಹೋರಾಟದ ಜೊತೆಯಲ್ಲಿ ನಾವು ಮುಂದಾಗ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ, ಜೈ ಭೀಮ್. ಸರ್, ನಾವು ಈ ಇದಕ್ಕೇನಾದ್ರೂ ಈಗಾಗಲೇ ನಮಗೆ ಲಿಖಿತವಾಗಿ ಈಗ ನಮಗೆ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಇದು ಈಡೇರಿಸಲಿಲ್ಲ ಅಂತಕ್ಕನ್ನೋದಾದ್ರೆ ನಾವೆಲ್ಲೆಲ್ಲಿ ವಸತಿ ಸಚಿವರು ಹೋಗ್ತಾರೆ ಅಲ್ಲೆಲ್ಲ ಅವರಿಗೆ ಗೆರಾವ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಅವರಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡ್ತಕ್ಕಂಥದ್ದನ್ನ ಮಾಡೋದ್ರ ಮುಖಾಂತರವಾಗಿ ಅವ್ರಿಗೆ ಅಸಹಕಾರವನ್ನ ತೊಳಗೋದ್ರ ಮುಖಾಂತರವಾಗಿ ವಸತಿ ಸಚಿವರನ್ನ ವಜಾಗೊಳಿಸಬೇಕು ಅಂತಕ್ಕಂಥ ಒಂದು ಹೋರಾಟವನ್ನ ಮುಂದೆ ಕೈಗೆತ್ಕೊಳ್ತಕ್ಕಂಥದ್ದಿದೆ. ಎ ನರಸಿಂಹಮೂರ್ತಿ, ರಾಜ್ಯ ಸಂಚಾಲಕ, ಸ್ಲಂ ಜನಾಂದೋಲನ ಕರ್ನಾಟಕ.
ಇವತ್ತು ಸ್ಲಂ ಜನಾಂದೋಲನ ಕರ್ನಾಟಕ ಹಾಗೂ ಸಾವಿತ್ರಿಬಾಯಿ ಫುಲೆ ಮಹಿಳಾ ಸಂಘಟನೆಯಿಂದ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಹೋರಾಟ ಹಮ್ಮಿಕೊಂಡಿದ್ವಿ. ನಮ್ಮ ಬೇಡಿಕೆಗಳು ಖಾಸಗಿ ವಲಯದಲ್ಲಿರುವಂಥ ಸ್ಲಂ ಘೋಷಣೆಗೆ ತೊಡಕಾಗಿರುವ ಸರ್ಕಾರದ ಸುತ್ತೋಲೆಯನ್ನು ಹಿಂಪಡಿಬೇಕು ಮತ್ತು ಪಿ ಎಂ I ಯೋಜನೆ ಅಡಿಯಲ್ಲಿ ವಸತಿಯನ್ನು S C S T S C S T ಜನರಿಗೆ ಉಚಿತವಾಗಿ ಕಟ್ಟಿಕೊಡ್ಬೇಕಂತದ್ದು ಮತ್ತು ಏಳ್ನೂರ ಆರು ಖಾಸಗಿ ಒಡೆತನದಲ್ಲಿರುವ ಸ್ಲಂಗಳನ್ನು ಘೋಷಣೆ ಮಾಡಬೇಕು ಶೀಘ್ರದಲ್ಲೇ ಮತ್ತು ಪ್ರತ್ಯೇಕ ಸಚಿವಾಲಯ ಬೇಕು. ಈಗಿರುವಂಥ ಉಸ್ತು ಸಚಿವರು ಸ್ಲಂ ಜನರಿಗೆ ಸ್ಪಂದಿಸದೆ ಹೋದರೆ ಎಲ್ಲೆಲ್ಲಿ ಅವ್ರು ಹೋಗ್ತಾರೆ, ಯಾವ್ಯಾವ ಜಿಲ್ಲೆಗಳಲ್ಲಿ ಹೋಗ್ತಾರೆ ಅಲ್ಲಿ ಕಪ್ಪು ಬಟ್ಟೆ ಪ್ರದರ್ಶನವನ್ನು ಮಾಡುವಂಥದ್ದು ಮತ್ತು ಸಂಘಟನೆಯಿಂದ ಗೆರವು ಮಾಡ್ತಕ್ಕಂಥ ಮಾಡ್ತಕ್ಕಂಥ ಮಾಡ್ತೀವಿ ಅಂತಂದು ಈ ಮೂಲಕ ಹೇಳ್ತಾ ಇದ್ದೀವಿ. ರೇಣುಕಾ ಸರಡಗಿ, ಕಲಬುರಗಿ ಜಿಲ್ಲಾ ಸಂಚಾಲಕ.